ಪ್ರೀತಿಯ ವಿದ್ಯಾರ್ಥಿಗಳಿಗೆ ಫಸ್ಟ್ ಸಮ್ಮೇಟಿವ್ ಎಕ್ಸಾಮಿನೇಷನ್ ಪ್ರಥಮ ಸಂಕಲನಾತ್ಮಕ ಪ್ರಶ್ನೆ ಪತ್ರಿಕೆ 5ನೇ ತರಗತಿ ಸಬ್ಜೆಕ್ಟ್ English. ಈ ಒಂದು ಪ್ರಥಮ ಸಂಕಲನಾತ್ಮಕ ಪರೀಕ್ಷೆಗೆ ಒಳಗೊಂಡಿರುವಂಥ ಪ್ರಶ್ನೆ ಪತ್ರಿಕೆ ಹಾಗೆ ಮಾದರಿ ಉತ್ತರ ಪತ್ರಿಕೆ ಇಲ್ಲಿ ಕೂಡ ಇದೆ, ಕೀ ಆನ್ಸರ್ಸ್ ಎರಡೂ ನಿಮ್ಗೆ ನಾನು ಇವಾಗ ತೋರಿಸ್ತೀನಿ. ಈ ಒಂದು ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಈ ಒಂದು ನಮ್ಮ ಚಾನಲ್ಗೆ ಲೈಕ್ ಮಾಡಿ. ಹಾಗೆ ನಿಮ್ಗೆ ಬೇಕೆಂದರೆ subject English second language first summative exam ನಿಮಗೆ ನೀಲಿ ನಕ್ಷೆ weightage of type of questions ಈ ಥರ ಇದೆ. ಫಸ್ಟ್ ಒಂದು ಸ್ಟೆಪ್ ನೋಡ್ಕೊಳ್ಳಿ, ಆಮೇಲೆ ಈ ಥರ ಸ್ಟೆಪ್ 2, ಸ್ಟೆಪ್ ಈ ಕಡೆ 4 ಬ್ಲೂ ಪ್ರಿಂಟ್ ಮಾಡೆಲ್. ಇನ್ನು ಕ್ವಶನ್ ಆನ್ಸರ್ನ ತೋರಿಸ್ತೀನಿ ನೋಡಿ. Questions fill in the blanks with suitable word ಇದೆ. ಫಸ್ಟ್ ಒಂದರಲ್ಲಿ do as directed. Please ಮಕ್ಕಳ ಹಾಗೂ ಗುರುಗಳಾಗ ಯಾರೇ ಈ ಒಂದು ವಿಡಿಯೋ ನೋಡ್ತಾ ಇದ್ದರೆ ಪ್ಲೀಸ್ ನಮ್ಮ ಚಾನಲ್ನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ do as directed. Next one, third one, answer the following questions in sentence, 4 marks. Next one, question number 4, answer the following questions 2-3 sentence, 10 ಇದ್ದಾವೆ. 2-3 ವಾಕ್ಯದಲ್ಲಿ ಬರೆಯುವಂಥವು 10 ಮಾರ್ಕ್ಸ್ ಇದು ಇದ್ದಾವೆ, 10 ಇದ್ದಾವೆ, 1ರಿಂದ 10 ಇದ್ದಾವೆ, ಸಾರಿ ಕಂಪ್ಲೀಟ್ 9 ಇದ್ದಾವೆ, ಸಾರಿ. The complete stanza ಅಂದರೆ ಹಾಡನ್ನ ಪೂರ್ತಿ ಮಾಡಿ ಅಂತ ಹೇಳಿದ್ದಾರೆ 10ನೇದು, ಹೀಗಾಗಿ 10 ಅಂದೆ ನಾನು, ಸಾರಿ. ಆಮೇಲೆ ಕ್ವಶನ್ ನಂಬರ್ 5 ಒಳಗೆ answer the following questions in 4 sentence ಒಳಗೆ 2 ಇದ್ದಾವೆ, ಅಂದರೆ ಒಂದೊಂದಕ್ಕೆ 4 ಮಾರ್ಕ್ಸು, 2 ಬರೆದ್ರೆ 8 ಮಾರ್ಕ್ಸು. ಇನ್ನು ಕೀ ಆನ್ಸರ್ನ ತೋರಿಸ್ತೀನಿ. ಮೊದಲೇದ ಫಿಲ್ ಇನ್ the blanks ಇತ್ತಲ್ಲ, ಅದಕ್ಕೆ ಕ್ವಶನ್ ನಂಬರ್ 1ರಲ್ಲಿ 4 ಬರೆದಿದ್ದಾರೆ. ಆಮೇಲೆ ಡೈರೆಕ್ಟರ್ಸ್ ಅಂತಿತ್ತಲ್ಲ, ಕ್ವಶನ್ ನಂಬರ್ 2ದಲ್ಲಿ 2 ಬರೆದಿದ್ದಾರೆ. ಕ್ವಶನ್ ನಂಬರ್ 3 ಇಲ್ಲೂ ಕೂಡ ನೋಡ್ಕೋಬೋದು. ಕ್ವಶನ್ ನಂಬರ್ 4, ಕ್ವಶನ್ ನಂಬರ್ 4ಅಲ್ಲಿ ಏನಿತ್ತು, 9 ಇದು 2-3 ವಾಕ್ಯದಲ್ಲಿ ಉತ್ತರಿಸಿ ಅಂದಿದ್ದಾರೆ, ಅವ್ನು 9 ಕೂಡ ನೋಡ್ಕೊಳ್ಳಿ. ಇನ್ನು ಕ್ವಶನ್ ನಂಬರ್ 4ಅಲ್ಲೇ 10 ಒಂದು ಸಾಂಗ್ ಕಂಪ್ಲೀಟ್ ಮಾಡೋದಿದೆ. The elephant big, the elephant grey, the elephant walk 4 miles each day ಅಂತ. ಇನ್ನು ಕ್ವಶನ್ ನಂಬರ್ 5 ಒಳಗೆ ಏನು ಹೇಳ್ತಾರೆ, answer the following questions in 4 sentence, describe Ramana Maharshi love from animals ಅದ್ರಾಗಿದೆ. ಇದನ್ನು ಬರೆದಿದ್ದೀವಿ. ಇವಕ್ಕೆ ಇವನ್ನೆರಡೂ ಬರೆದ್ರು ಕೂಡ ನಿಮಗೆ 4 ಮಾರ್ಕ್ಸ್. ಈ ಒಂದು ಕೀ ಆನ್ಸರ್ ಸಂಪೂರ್ಣ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ನಮ್ಮ ಚಾನಲ್ಗೊಂದು ಲೈಕ್ ಮಾಡಿ. ಹಾಗೆ ಮಾಡಲ್ ಕ್ವಶನ್ ಪೇಪರ್ ಕೂಡ ನೋಡ್ಬೋದು ನೀವು. ಪ್ರಥಮ ಸಂಕಲನಾತ್ಮಕ ಫಸ್ಟ್ ಸೆಮಿಟಿವ್ ಎಕ್ಸಾಮ್ 2025 ಈ ಒಂದು LB ಆಧಾರಿತ ಪ್ರಶ್ನೆ ಪತ್ರಿಕೆ ಇದಾಗಿದೆ. ಈ ಒಂದು LB ಆಧಾರಿತ ಪ್ರಶ್ನೆ ಪತ್ರಿಕೆ ವಿಡಿಯೋ ನಿಮಗೂ ಕೂಡ ಇಷ್ಟವಾದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you, ಧನ್ಯವಾದಗಳು.